ಎಲ್ಲ ಆತ್ಮೀಯ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಬಿ ಎ ಪ್ರಥಮ ವರ್ಷಕ್ಕೆ ಬರುವಂತ ಉತ್ಪಾದನಾ ಸಾಧ್ಯತಾ ರೇಖೆ ಅಥವಾ ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಕರಿತೇವೆ. ಇಂಗ್ಲಿಷ್ ಒಳಗ production possibility Curve ಅಂತ ಕರೀತಾರೆ. ಇದು ಎಕ್ಸಾಮ್ನ ದೃಷ್ಟಿಯಿಂದ ಹೇಳಿದ್ರೆ ನಿಮ್ಗೆ ಏನ್ ಮಾಡ್ಬೋದು, ಎಕ್ಸಾಮ್ ಒಳಗಡೆ ಐದು ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಎಷ್ಟು? ಫೈವ್ ಮಾರ್ಕ್ಸ್ ಕೇಳಬಹುದು. ಅದಕ್ಕಾಗಿ ಆ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಈ ಉತ್ಪಾದನಾ ಸಾಧ್ಯತೆ ರೇಖೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ವಿಡಿಯೋ ಇಷ್ಟ ಆತಂತಂದ್ರ ಕೊನೆಗೆ ಲೈಕ್ ಮಾಡೋದನ್ನ ಮರಿಬೇಡ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಉತ್ಪಾದನಾ ಸಾಧ್ಯತಾ ರೇಖೆ ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಪೀಠಿಕೆ. ಪೀಠಿಕೆಯನ್ನ ತಿಳಿಯೋದಕ್ಕಿಂತ ಮುಂಚೆಗೆ ಇಲ್ಲಿ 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 ಮೇಲ್ಗಡೆ ನೋಡ್ರಿ, ಉತ್ಪಾದನೆ ಅಂತ ಒಂದು ಪದ ಅದ, ಸಾಧ್ಯತಾ ರೇಖೆ ಮೂರು ಪದವನ್ನ ಕೊಡಲಾಗಿದೆ. ಉತ್ಪಾದನೆ ಅಂತಂದ್ರ ವಸ್ತುಗಳನ್ನ ಉತ್ಪಾದನೆ ಮಾಡೋದು, ಸಾಧ್ಯತಾ ಅಂದ್ರ ಯಾವ ವಸ್ತುವನ್ನ ಉತ್ಪಾದನೆ ಮಾಡಲು ನಮ್ಗೆ ಸಾಧ್ಯತೆ ಇದೆ, ಆ ವಸ್ತುಗಳನ್ನ ಯಾವ ವಸ್ತುವನ್ನ ಉತ್ಪಾದನೆ ಮಾಡಬಹುದು ಎಂಬುದನ್ನ ರೇಖಾಚಿತ್ರದ ಮೂಲಕ ಸ್ಪಷ್ಟಪಡಿಸುವುದಕ್ಕೆ ನಾವೇನ್ ಕರಿತೀವಿ, ಉತ್ಪಾದನಾ ಸಾಧ್ಯತಾ ರೇಖೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇಲ್ಲಿ ನೋಡಿ, ಪೀಠಿಕೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಆರ್ಥಿಕತೆಗೂ ತನ್ನದೇ ಆದ ಉತ್ಪಾದನಾ ಸಾಧ್ಯತೆಗಳಿವೆ. ಏನೋ ನೀವೆಲ್ಲ ಆರ್ಥಿಕತೆಗಳನ್ನ ಅಧ್ಯಯನ ಮಾಡುವಾಗ ಪ್ರತಿಯೊಂದು ಆರ್ಥಿಕತೆಗೆ ತನ್ನದೇ ಆದ ಉತ್ಪಾದನಾ ಸಾಧ್ಯತೆಗಳು ಇವೆ. ಯಾಕಂತಂದ್ರ ಸಂಪನ್ಮೂಲಗಳು ಮಿತವಾಗಿರುವುದರಿಂದ ನಮಗೆ ಅಗತ್ಯವಿರುವ ಎಲ್ಲಾ ವಸ್ತುಗಳನ್ನ ಉತ್ಪಾದಿಸಲು ಸಾಧ್ಯವಾಗುವುದಿಲ್ಲ. ಏನೋ ಸಂಪನ್ಮೂಲಗಳು ಮಿತವಾಗಿವೆ, ಮಾನವನ ಬಯಕೆಗಳು ಅಪರಿಮಿತವಾಗಿವೆ. ಸಂಪನ್ಮೂಲ ಮಿತ, ಮಾನವನ ಬಯಕೆಗಳು ಅಪರಿಮಿತ ಆಗಿವೆ. ಈ ಸಂಪನ್ಮೂಲಗಳು ಮಿತವಾಗಿದ್ದಾಗ ಅಥವಾ ಕಡಿಮೆ ಇದ್ದಾಗ ಕಡಿಮೆ ಇದ್ದಾಗ ನಮಗೆ ಬೇಕಾದಂತ ಎಲ್ಲಾ ವಸ್ತುವನ್ನ ಉತ್ಪಾದನೆ ಮಾಡಲು ಸಾಧ್ಯವಿಲ್ಲ.
ಹೀಗಾಗಿ ನಾವೇನ್ ಮಾಡ್ಬೇಕು, ಆ ಮಿತವಾಗಿರುವಂತ ಸಂಪನ್ಮೂಲಗಳನ್ನ ಬಳಸಿಕೊಂಡು ಯಾವ ಯಾವ ವಸ್ತುಗಳನ್ನ ಉತ್ಪಾದನೆ ಮಾಡಬಹುದು ಎಂಬುದನ್ನ ಈ ಉತ್ಪಾದನಾ ಸಾಧ್ಯತಾ ಗಡಿರೇಖೆ ನಮಗೆ ತಿಳಿಸಿ ಕೊಡ್ತದ. ಎಕ್ಸಾಂಪಲ್ ಅಂತಂದ್ರ ಎ ವಸ್ತು ಉತ್ಪಾದನೆ ಮಾಡ್ಬೇಕು, ಬಿ ಮಾಡ್ಬೇಕು, ಸಿ ಮಾಡ್ಬೇಕು, ಡಿ, ಇ, ಎಫ್ ಹಿಂಗ ವಸ್ತುಗಳದಾವ. ಈ ವಸ್ತುಗಳಲ್ಲಿ ನಾವು ಯಾವ ವಸ್ತುವನ್ನ ಉತ್ಪಾದನೆ ಮಾಡಲು ಯೋಗ್ಯ ಮತ್ತೆ ಈ ವಸ್ತುವನ್ನ ಉತ್ಪಾದನೆ ಮಾಡಕತ್ರ ಇದನ್ನ ತ್ಯಾಗ ಮಾಡ್ಬೇಕಾಗ್ತದ. ಈ ವಸ್ತುವನ್ನ ಉತ್ಪಾದನೆ ಮಾಡಿದ್ರೆ ಈ ವಸ್ತುವನ್ನ ತ್ಯಾಗ ಮಾಡ್ಕೋಬೇಕು. ಈ ವಸ್ತುವನ್ನ ಉತ್ಪಾದನೆ ಮಾಡಿದ್ರೆ ಈ ವಸ್ತು, ಈ ವಸ್ತು, ಈ ವಸ್ತು. ಇದರ ಅರ್ಥ ಒಂದು ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂದ್ರ ನಾವು ಮತ್ತೊಂದು ವಸ್ತುವನ್ನ ತ್ಯಾಗವನ್ನ ಮಾಡ್ಬೇಕಾಗ್ತದೆ. ಯಾಕಂತಂದ್ರ ನಮ್ಮ ಬಳಿ ಇರುವಂತ ಸಂಪನ್ಮೂಲ ಏನಾವು ಮಿತವಾಗಿ ಇದಾವ. ನಮ್ಮ ಬಳಿ ಇರುವಂತ ಸಂಪನ್ಮೂಲಗಳು ಮಿತವಾಗಿದ್ದಾಗ ನಮಗೆ ಅಗತ್ಯವಿರುವ ಎಲ್ಲಾ ವಸ್ತುಗಳನ್ನ ನಾವೇ ಉತ್ಪಾದಿಸಲು ಸಾಧ್ಯವಾಗೋದಿಲ್ಲ ಎಂಬುದನ್ನ ನಾವೇನ್ ಮಾಡ್ಬೇಕು, ಪೀಠಿಕೆಯಲ್ಲಿ ಸ್ಪಷ್ಟವಾಗಿ ವಿದ್ಯಾರ್ಥಿಗಳು ತಿಳ್ಕೋಬೇಕು. ಈ ಪೀಠಿಕೆ ಮುಗಿದ್ಮೇಲೆ ಇಲ್ಲಿ ನೋಡ್ರಿ, ಇನ್ನೂ ಸಂಪೂರ್ಣವಾದ ಮಾಹಿತಿ ಐತಿ. ಸಂಪನ್ಮೂಲಗಳು ಪೂರ್ಣವಾಗಿ ಬಳಕೆಯಲ್ಲಿರುವಾಗ, ಏನು ಸಂಪನ್ಮೂಲಗಳು ಪೂರ್ಣವಾಗಿ ಬಳಕೆಯಲ್ಲಿರುವಾಗ ಒಂದು ವಸ್ತುವನ್ನ ಹೆಚ್ಚಾಗಿ ಉತ್ಪಾದಿಸುವುದೆಂದರೆ ಏನು, ನಮಗೆ ಲಭ್ಯವಿರುವಂತ ಸಂಪನ್ಮೂಲ ಅದಾವಲ್ಲ, ಆ ಎಲ್ಲಾ ಸಂಪನ್ಮೂಲಗಳು ಬಳಕೆಯಲ್ಲಿರುವಾಗ, ಸಂಪೂರ್ಣವಾಗಿ ಬಳಕೆಯಲ್ಲಿರುವಾಗ ಒಂದು ವಸ್ತುವನ್ನ ಹೆಚ್ಚಾಗಿ ಉತ್ಪಾದಿಸುವುದೆಂದರೆ ಮತ್ತೊಂದು ವಸ್ತುವನ್ನ ಮತ್ತೊಂದು ವಸ್ತುವಿನ ಉತ್ಪಾದನೆಯನ್ನ ಕಡಿತಗೊಳಿಸಬೇಕಾಗುತ್ತದೆ. ಏನೋ ಒಂದ್ ವಸ್ತುನ ಹೆಚ್ಚಿಗೆ ಉತ್ಪಾದನೆ ಮಾಡ್ತೀವಿ ಅಂತಂದ್ರ ಅದ್ರ ಅಪೋಸಿಟ್ ಏನ್ ವಸ್ತು ಇರುತ್ತಲ್ಲ ಆ ವಸ್ತುವಿನ ಉತ್ಪಾದನೆಯನ್ನ ಕಡಿಮೆಗೊಳಿಸಬೇಕಾಗ್ತದೆ. ಯಾಕ ನಮ್ಮ ಬಳಿ ಇರುವಂತ ಸಂಪನ್ಮೂಲ ಏನಿರ್ತಾವು ಮಿತವಾಗಿ ಇರ್ತಾವ. ಒಂದು ವೇಳೆ ನಾ ಅದು ವಸ್ತು ಉತ್ಪಾದನೆ ಮಾಡ್ತೇನೆ ಅದನ್ನು ಮಾಡ್ತೀವಿ ಅಂತಂದ್ರ ನಮ್ಮ ಬಳಿ ಇರುವಂತ ಸಂಪನ್ಮೂಲ ಏನಾಗ್ತಾವು, ಖಾಲಿ ಆಗುವಂತ ಸಂಭವ ಇರ್ತಾವ. ಅದಕ್ಕಾಗಿ ಆ ಸಂಪನ್ಮೂಲಗಳು ಸಂಪೂರ್ಣವಾಗಿ ಬಳಕೆಯಲ್ಲಿರುವಾಗ ಒಂದು ವಸ್ತುವನ್ನ ಹೆಚ್ಚಾಗಿ ಉತ್ಪಾದಿಸದಂತೆ ಮತ್ತೊಂದು ವಸ್ತುವಿನ ಉತ್ಪಾದನೆಯನ್ನ ಕಡಿತಗೊಳಿಸಬೇಕಾಗುತ್ತದೆ ಎಂಬುದನ್ನ ಈ ಉತ್ಪಾದನಾ ಸಾಧ್ಯತಾ ರೇಖೆ ನಮಗೆ ತಿಳಿಸಿ ಕೊಡ್ತದ. ಇದಕ್ಕೆ ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಏನು, ನಮ್ಮ ಬಳಿ ಇರುವಂತ ಸಂಪನ್ಮೂಲಗಳು ಮಿತವಾಗಿವೆ, ಬಯಕೆಗಳು ಅಪರಿಮಿತವಾಗಿವೆ. ಈಗ ಸಂಪನ್ಮೂಲಗಳು ಮಿತವಾಗಿದ್ದಾಗ ನಾವೊಂದು ವಸ್ತುವನ್ನು ಹೆಚ್ಚಾಗಿ ಉತ್ಪಾದನೆ ಮಾಡ್ತೀವಿ ಅಂತಂದ್ರ ಮತ್ತೊಂದು ವಸ್ತುವನ್ನ ತ್ಯಾಗವನ್ನ ಮಾಡ್ಬೇಕಾಗ್ತದ. ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. ಇದಾದ್ಮೇಲೆ ಇನ್ನು ಕಂಟಿನ್ಯೂ ಐತ್ ನೋಡ್ರಿ. ಅಂದರೆ ಒಂದು ವಸ್ತುವಿನ ಉತ್ಪಾದನೆಯನ್ನ ತಗ್ಗಿಸಿದಾಗ, ಅಥವಾ ಕಡಿಮೆ ಮಾಡಿದಾಗ ಮಾತ್ರ ಇನ್ನೊಂದು ವಸ್ತುವಿನ ಉತ್ಪಾದನೆಯನ್ನ ಹೆಚ್ಚಿಸಲು ಸಾಧ್ಯವಾಗುತ್ತದೆ. ಏನು, ಒಂದು ವಸ್ತುವಿನ ಉತ್ಪಾದನೆಯನ್ನ ಕಡಿಮೆಗೊಳಿಸಿದಾಗ ಅಥವಾ ತಗ್ಗಿಸಿದಾಗ ಮಾತ್ರ ನಾವೇನ್ ಮಾಡ್ಬೋದು, ಇನ್ನೊಂದು ವಸ್ತುವಿನ ಉತ್ಪಾದನೆಯನ್ನ ಹೆಚ್ಚಿಸಲು ಸಾಧ್ಯ ಆಗ್ತದ. ಇದನ್ನ ನಾವೇನ್ ಕರಿತೀವಿ, ಉತ್ಪಾದನಾ ಸಾಧ್ಯತಾ ರೇಖೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಓಕೆನಾ? ಇದು ಮುಂದೆ ನಿಮ್ ಮುಂದೆ ಟೇಬಲ್ ಬರುತ್ತೆ, ಆ ಟೇಬಲ್ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಏನ್ ಮಾಡ್ಬೋದು, ನಿಮಗ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಅಲ್ಲಿ ತನಕ ನೀವ್ ಏನ್ ಮಾಡ್ಬೇಕಂತಂದ್ರ, ಈ ಉತ್ಪಾದನಾ ಸಾಧ್ಯತಾ ರೇಖೆ ಅಂತಂದ್ರ ಒಂದು ವಸ್ತುವಿನ ಉತ್ಪಾದನೆಯನ್ನ ಹೆಚ್ಚಿಸುತ್ತಾ ಹೋದಂತೆ ಮತ್ತೊಂದು ವಸ್ತುವಿನ ಉತ್ಪಾದನೆಯನ್ನ ಕಡಿಮೆಗೊಳಿಸಲಾಗುತ್ತದೆ. ಇದನ್ನ ತಿಳಿಸುವಂತ ಒಂದು ರೇಖೆ ನಾವೇನ್ ಕರಿತೀವಿ, ಉತ್ಪಾದನಾ ಸಾಧ್ಯತಾ ರೇಖೆ ಅಂತೇಳಿ ಕರಿತೀವಿ. ಓಕೆನಾ? ಈ ಉತ್ಪಾದನಾ ಸಾಧ್ಯತೆಯನ್ನು ಒಂದು ರೇಖೆಯ ಅಥವಾ ಆ ರೇಖೆ ಅಥವಾ ಪಟ್ಟಿಯ ಸಹಾಯದಿಂದ ನಾವೇನ್ ಮಾಡ್ಬೋದು, ಅರ್ಥವನ್ನ ಸಂಪೂರ್ಣವಾಗಿ ಮಾಡಿಕೊಳ್ಬಹುದು. ಓಕೆನಾ? ಇಷ್ಟು ನೀವೇನ್ ಮಾಡ್ರಿ, ಪೀಠಿಕೆ ಮತ್ತು ಅರ್ಥದಲ್ಲಿ ಮಾಹಿತಿಯನ್ನ ಕಲೆ ಹಾಕೋಬೇಕಾಗ್ತದೆ. ಈ ಪೀಠಿಕೆ ಆದ್ಮೇಲೆ ಮತ್ತು ಅದರ ಅರ್ಥ ಆದ್ಮೇಲೆ ಈ ಉತ್ಪಾದನಾ ಸಾಧ್ಯತಾ ರೇಖೆಯು ಕೆಲವೊಂದು ಕಲ್ಪನೆಗಳ ಮೇಲೆ ಆಧಾರವನ್ನ ಹೊಂದಿದೆ. ಅಂತಹ ಕಲ್ಪನೆಗಳಂತಂದ್ರ ಈ ಒಂದು ಉತ್ಪಾದನಾ ಸಾಧ್ಯತಾ ರೇಖೆಯಲ್ಲಿ ಕೇವಲ ಎರಡು ವಸ್ತುಗಳನ್ನ ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಎಷ್ಟು ವಸ್ತುಗಳು? ಕೇವಲ ಎರಡು ವಸ್ತುಗಳನ್ನ ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಇನ್ನೊಂದು, ಸಂಪನ್ಮೂಲಗಳು ಮಿತವಾಗಿರುತ್ತವೆ. ನಮಗೆ ಲಭ್ಯವಿರುವಂತ ಸಂಪನ್ಮೂಲಗಳು ಸಾಕಷ್ಟು ಇರುವುದಿಲ್ಲ, ಅವೇನಿರ್ತಾವ, ಮಿತವಾಗಿ ಇರ್ತಾವ. ಸಂಪನ್ಮೂಲ ಎರಡನೇ ಕಲ್ಪನೆ. ಇನ್ನೊಂದು, ಆ ಲಭ್ಯವಿರುವಂತ ಸಂಪನ್ಮೂಲಗಳು ಪೂರ್ಣವಾಗಿ ಬಳಕೆಯಲ್ಲಿ ಇರ್ತಾವ. ನಾವೇನ್ ಸಂಪನ್ಮೂಲ ಇರ್ತಾವಲ್ಲ, ಆ ಸಂಪನ್ಮೂಲ ಮಿತವಾಗಿ ಇರ್ತವೆ, ಅದು ಮತ್ತೊಂದು ಕಲ್ಪನೆ. ಅವೇನ್ ಸಂಪನ್ಮೂಲ ಇರ್ತಾವಲ್ಲ, ಆ ಸಂಪನ್ಮೂಲಗಳು ಸಂಪೂರ್ಣವಾಗಿ ಉತ್ಪಾದನಾ ಚಟುವಟಿಕೆಯಲ್ಲಿ ಬಳಕೆಯನ್ನ ಮಾಡಲಾಗ್ತದೆ. ಇದು ಮೂರನೆಯ ಕಲ್ಪನೆ. ಇನ್ನೊಂದು, ಈ ಉತ್ಪಾದನಾ ಸಾಧ್ಯತಾ ರೇಖೆಯ ಮತ್ತೊಂದು ಕಲ್ಪನೆ, ತಾಂತ್ರಿಕತೆಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಅಂದ್ರ ಉತ್ಪಾದನೆಗೆ ತಕ್ಕಂತೆ ತಂತ್ರಜ್ಞಾನವನ್ನ ಇಲ್ಲಿ ಬದಲಾವಣೆ ಮಾಡಲಾಗುವುದಿಲ್ಲ. ಹಿಂಗಾಗಿ ತಾಂತ್ರಿಕತೆಯಲ್ಲಿ ಏನಿರ್ತದ, ಸ್ಥಿರವಾಗಿ ಇರ್ತದ ಎಂಬುದು ಈ ಉತ್ಪಾದನಾ ಸಾಧ್ಯತಾ ರೇಖೆಯ ನಾಲ್ಕನೆಯ ಕಲ್ಪನೆ ಆಗಿದೆ. ಒಂದು, ಕೇವಲ ಎರಡೇ ವಸ್ತು, ಸಂಪನ್ಮೂಲಗಳು ಮಿತವಾಗಿರುತ್ತವೆ, ಆ ಸಂಪನ್ಮೂಲಗಳು ಪೂರ್ಣವಾದ ಬಳಕೆಯಲ್ಲಿರುತ್ತವೆ ಮತ್ತು ತಾಂತ್ರಿಕತೆಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಇದು ನಾಲ್ಕನೆಯ ಕಲ್ಪನೆ ಆಗಿದೆ. ಈ ಕಲ್ಪನೆಗಳಾದ್ಮೇಲೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಉತ್ಪಾದನಾ ಸಾಧ್ಯತಾ ರೇಖೆಯನ್ನ ಒಂದು ಪಟ್ಟಿಯ ಮೂಲಕ ನಾವೇನ್ ಮಾಡ್ಬೋದು, ತಿಳಿಸುವಂತ ಕೆಲಸವನ್ನ ಮಾಡಲಾಗ್ತದ. ಪಟ್ಟಿಯನ್ನ ನಿಧಾನವಾಗಿ ಹೇಳ್ತೇನೆ, ನೀವೇ ಮಾಡ್ರಿ, ಸಂಪೂರ್ಣವಾಗಿ ತಿಳಿದುಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕು. ಉತ್ಪಾದನಾ ಸಾಧ್ಯತಾ ಪಟ್ಟಿ ಇಲ್ಲಿ ನೋಡ್ರಿ, ಒಂದನೇ ಕಾಲಂ ಒಳಗ ಉತ್ಪಾದನಾ ಸಾಧ್ಯತಾ ಸಂಯೋಜನೆಗಳನ್ನ ಕೊಡಲಾಗಿದೆ. ಉತ್ಪಾದನಾ ಸಾಧ್ಯತಾ ಸಂಯೋಜನೆಗಳನ್ನ ಕೊಡಲಾಗಿದೆ. ಒಂದು ಎ ಸಂಯೋಜನೆ ಐತಿ, B, C, D, E, F. ಒಂದು, ಎರಡು, ಮೂರು, ನಾಲ್ಕು, ಐದು. ಒಟ್ಟಾರೆಯಾಗಿ ಎಷ್ಟು ಸಂಯೋಜನೆ ಅದಾವು? ಆರು ಸಂಯೋಜನೆಗಳು ಅದಾವು. ಈ ಸಂಯೋಜನೆ ಪಕ್ಕದಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಬಟ್ಟೆ ಉತ್ಪಾದನೆ ಕೊಡಲಾಗಿದೆ. ಅದು ಲಕ್ಷ ಮೀಟರ್ನಲ್ಲಿ ಉತ್ಪಾದನೆ ಇದೆ. ಇನ್ನೊಂದು ಕಾಲಮಲ್ಲಿ ಸಕ್ಕರೆ ಉತ್ಪಾದನೆ ಐತಿ, ಅದು ಲಕ್ಷ ಟನ್ನುಗಳಲ್ಲಿ ಏನ್ ಮಾಡ್ಬೋದು, ನಾವು ಉತ್ಪಾದನೆಯನ್ನ ಮಾಪನವನ್ನ ಮಾಡಬಹುದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ನಿಧಾನವಾಗಿ ಗಮನಿಸಬೇಕು ವಿದ್ಯಾರ್ಥಿಗಳು. ನಮ್ಮ ಬಳಿ ಇರುವಂತ ಸಂಪನ್ಮೂಲಗಳನ್ನ ನಮ್ಮ ಬಳಿ ಇರುವಂತ ಸಂಪನ್ಮೂಲಗಳನ್ನ ಸಂಪೂರ್ಣವಾಗಿ ನಾವು ಎ ಸಂಯೋಜನೆಯಲ್ಲಿ ಬಳಕೆ ಮಾಡಿದಾಗ, ನಮ್ಮ ಬಳಿ ಇರುವಂತ ಸಂಪನ್ಮೂಲಗಳನ್ನ ಸಂಪೂರ್ಣವಾಗಿ ನಾವು ಬಳಕೆ ಮಾಡ್ಕೊಂಡಾಗ ನಾವೇನ್ ಮಾಡ್ಬೋದು, ಹದಿನೈದು ಲಕ್ಷ ಲಕ್ಷ ಟನ್ದಷ್ಟು ಸಕ್ಕರೆಯನ್ನ ಉತ್ಪಾದನೆ ಮಾಡ್ಬೋದು. ಏನು, ನನ್ನ ಬಳಿ ಇರುವಂತ ಎಲ್ಲಾ ಸಂಪನ್ಮೂಲಗಳನ್ನ ಬಳಸಿಕೊಂಡು ನಾ ಎಷ್ಟು ಸಕ್ಕರೆಯನ್ನು ಉತ್ಪಾದನೆ ಮಾಡ್ಬೋದು? ಹದಿನೈದು ಲಕ್ಷ ಟನ್ ಸಕ್ಕರೆಯನ್ನ ಉತ್ಪಾದನೆ ಮಾಡಲು ನನ್ನ ಕಡೆ ಸಂಪನ್ಮೂಲ ಅದಾವ. ನೀ ಸಂಪೂರ್ಣವಾಗಿ ನೀ ಸಕ್ಕರೆ ಉತ್ಪಾದನೆ ಮಾಡಿದ್ರ ನಿನ್ನ ಬಟ್ಟೆಯ ಉತ್ಪಾದನೆ ಶೂನ್ಯವಾಗ್ತದ. ಯಾಕಂದ್ರ ನಿನ್ನ ಬಳಿ ಇರುವಂತ ಎಲ್ಲಾ ಸಂಪನ್ಮೂಲವನ್ನ ನೀ ಸಂಪೂರ್ಣವಾಗಿ ಮಾಡಿ ಸಕ್ಕರೆ ಉತ್ಪಾದನೆ ತೊಡಗಿಸಿ, ನಿನ್ನ ಬಳಿ ಇರುವಂತಹ ಸಂಪನ್ಮೂಲವನ್ನ ಸಂಪೂರ್ಣವಾಗಿ ನೀ ಸಕ್ಕರೆ ಉತ್ಪಾದನೆಯಲ್ಲಿ ತೊಡಗಿಸಿದಾಗ ನೀನು ಹದಿನೈದು ಲಕ್ಷ ಟನ್ ಸಕ್ಕರೆಯನ್ನು ಉತ್ಪಾದನೆ ಮಾಡಬಹುದು. ಅದ್ರ ಬಟ್ಟೆ ಉತ್ಪಾದನೆ ಆಗ್ತದ, ಶೂನ್ಯ ಆಗ್ತದ. ಇದು ಯಾವ ಸಂಯೋಜನೆ ಒಳಗ? ಎ ಸಂಯೋಜನೆ ಒಳಗ. ಏನು, ಬಟ್ಟೆ ಉತ್ಪಾದನೆ ಶೂನ್ಯ, ಸಕ್ಕರೆ ಉತ್ಪಾದನೆ ಹದಿನೈದು ಲಕ್ಷ ಟನ್ ಸಕ್ಕರೆಯನ್ನ ಉತ್ಪಾದನೆ ಮಾಡಬಹುದು ನಿನ್ನ ಬಳಿ ಇರುವಂತ ಸಂಪನ್ಮೂಲವನ್ನ ಬಳಸಿಕೊಂಡು. ಎರಡನೇ ಸಂಯೋಜನೆ ನೋಡ್ರಿ, ಸಂಯೋಜನೆ ಬಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ನೀ ಏನಾದ್ರೂ ಬಟ್ಟೆ ಉತ್ಪಾದನೆ ಮಾಡುವಂತ ಮನಸ್ಸನ್ನ ಮಾಡಿದ್ರ, ನೀನು ಬಟ್ಟೆ ಉತ್ಪಾದನೆ ಮಾಡುವಂತ ಮನಸ್ಸು ಮಾಡಿದ್ರ, ಉದಾಹರಣೆ ಒಂದು ಲಕ್ಷ ಮೀಟರ್ ಬಟ್ಟೆನ ಉತ್ಪಾದನೆ ಉತ್ಪಾದನೆ ಮಾಡಲು ನೀ ಮನಸ್ಸು ಮಾಡ್ತಿ. ನೀನು ಒಂದು ಲಕ್ಷ ಮೀಟರ್ ಬಟ್ಟೆಯನ್ನ ಉತ್ಪಾದನೆ ಮಾಡಲು ಮನಸ್ಸು ಮಾಡಿದ್ರ ಒಂದು ಲಕ್ಷ ಸಕ್ಕರೆ ಉತ್ಪಾದನೆಯನ್ನ ನೀನು ತ್ಯಾಗವನ್ನ ಮಾಡ್ಬೇಕಾಗ್ತದ. ಯಾಕಂತಂದ್ರ ನಿನ್ನ ಬಳಿ ಇರುವಂತಹ ಎಲ್ಲಾ ಸಂಪನ್ಮೂಲವನ್ನ ಬಳಸಿಕೊಂಡಾಗ ಹದಿನೈದು ಲಕ್ಷ ಲಕ್ಷ ಟನ್ದಷ್ಟು ಸಕ್ಕರೆ ಉತ್ಪಾದನೆ ಮಾಡಿ. ಈಗ ನೀ ಏನ್ ಮಾಡಕತ್ತಿ? ಬಿ ಸಂಯೋಜನೆ ಒಳಗ ಬಟ್ಟೆ ಉತ್ಪಾದನೆ ಮಾಡಕ್ ಕೈ ಹಾಕಿ. ನೀ ಬಟ್ಟೆ ಉತ್ಪಾದನೆ ಮಾಡಕ ಒಂದು ಲಕ್ಷ ಮೀಟರ್ ಬಟ್ಟೆನ ಉತ್ಪಾದನೆ ಮಾಡಲು ಮನಸ್ಸು ಮಾಡಿದ್ರ ನೀ ಏನ್ ಮಾಡ್ಬೇಕಾಗ್ತದ? ನೀನು ಒಂದು ಲಕ್ಷ ಟನ್ದಷ್ಟು ಸಕ್ಕರೆ ಉತ್ಪಾದನೆಯನ್ನ ತ್ಯಾಗ ಮಾಡ್ಬೇಕಾಗ್ತದ ಅಥವಾ ಬಿಟ್ಟು ಕೊಡ್ಬೇಕಾಗ್ತದ. ಯಾಕ? ನಿನ್ನ ಬಳಿ ಇರುವಂತ ಸಂಪನ್ಮೂಲಗಳು ಮಿತವಾಗಿ ಇರ್ತಾವ. ಓಕೆನಾ? ಇಲ್ಲಿ ಒಂದು ಲಕ್ಷ ಮೀಟರ್ ಬಟ್ಟೆನ ಉತ್ಪಾದನೆ ಮಾಡ್ಬೋದು, ಹದಿನಾಲ್ಕು ಲಕ್ಷ ಟನ್ ಸಕ್ಕರೆಯನ್ನ ಉತ್ಪಾದನೆ ಮಾಡ್ಬೋದು. ಇದು ಯಾವ ಸಂಯೋಜನೆ? ಬಿ ಸಂಯೋಜನೆ ಒಳಗ. ಇನ್ನೊಂದೈತ್ ನೋಡ್ರಿ, ಸಿ ಸಿ ಸಂಯೋಜನೆ. ಇಲ್ಲಿ ಬಟ್ಟೆ ಉತ್ಪಾದನೆ ಹೆಚ್ಚಿಗೆ ಮಾಡಕತ್ತಿ, ಬಟ್ಟೆ ಉತ್ಪಾದನೆಯನ್ನ ಹೆಚ್ಚಳ ಮಾಡ್ಬೇಕಾಗ್ತದ. ಎರಡು ಲಕ್ಷ ಮೀಟರ್ ಬಟ್ಟೆಯನ್ನ ಉತ್ಪಾದನೆ ಮಾಡುವಂತ ಪ್ರಮಾಣವನ್ನ ಹೆಚ್ಚಿಗೆ ಮಾಡಿದ್ರ ಇಲ್ಲಿ ನೋಡ್ರಿ, ನೀನು ಎರಡರಷ್ಟು ಸಕ್ಕರೆ ಉತ್ಪಾದನೆಯನ್ನ ತ್ಯಾಗವನ್ನ ಮಾಡ್ಬೇಕಾಗ್ತದ. ಯಾಕ? ನಿನ್ನ ಬಳಿ ಇರುವಂತ ಸಂಪನ್ಮೂಲ ಕಡಿಮೆ ಅದಾವು. ಹಿಂಗಾಗಿ ನೀ ಏನಾದ್ರೂ ಈ ಒಂದು ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಿಸಿ ಅಂತಂದ್ರ ನೀ ಸಕ್ಕರೆ ಉತ್ಪಾದನೆ ಪ್ರಮಾಣವನ್ನ ತ್ಯಾಗವನ್ನ ಮಾಡ್ಬೇಕಾಗ್ತದ. ಇನ್ನೊಂದ್ ನೋಡ್ರಿ, ಇನ್ನು ಡಿ ಸಂಯೋಜನೆ. ಇಲ್ಲಿ ಬಟ್ಟೆ ಉತ್ಪಾದನೆಯನ್ನ ನಿಮ್ ನೀನು ಮೂರು ಲಕ್ಷ ಮೀಟರ್ಗೆ ಹೆಚ್ಚಳ ಮಾಡಿದ್ರ ನೀ ಮತ್ತೆ ಏನ್ ಮಾಡ್ಬೇಕಾಗ್ತದ? ಸಕ್ಕರೆ ಉತ್ಪಾದನೆಯನ್ನ ತ್ಯಾಗವನ್ನ ಮಾಡ್ಬೇಕಾಗ್ತದ. ಓಕೆನಾ? ಮತ್ತೆ ಏನ್ ಮಾಡಿ? ತ್ಯಾಗವನ್ನ ಮಾಡಿ. ಈ ಮತ್ ನೋಡ್ರಿ, ಈ ಸಂಯೋಜನೆ ಒಳಗ ನೀನೇನಾದ್ರು ನಾಲ್ಕು ಲಕ್ಷ ಮೀಟರ್ ಬಟ್ಟೆಯನ್ನ ಉತ್ಪಾದನೆ ಮಾಡಲು ಮನಸ್ಸು ಮಾಡಿದಂತಂದ್ರ ನೀ ವಾಪಸ್ ಏನ್ ಮಾಡ್ಬೇಕಾಗ್ತದ? ಮತ್ತೆ ಸಕ್ಕರೆ ಉತ್ಪಾದನೆಯನ್ನ ತ್ಯಾಗವನ್ನ ಮಾಡ್ಬೇಕಾಗ್ತದ. ಓಕೆನಾ? ಲಾಸ್ಟ್ ಎಫ್ ಸಂಯೋಜನೆ. ಈ ಎಫ್ ಸಂಯೋಜನೆಯಲ್ಲಿ ನಿನ್ನ ಬಳಿ ಇರುವಂತಹ ಸಂಪನ್ಮೂಲವನ್ನ ಸಂಪೂರ್ಣವಾಗಿ ಬಟ್ಟೆಯನ್ನ ಉತ್ಪಾದನೆ ಮಾಡಲು ಬಳಕೆ ಮಾಡ್ಕೊಂಡ್ರ ನೀ ಏನ್ ಮಾಡ್ಬೋದು? ಐದು ಲಕ್ಷ ಮೀಟರ್ ಬಟ್ಟೆಯನ್ನ ಉತ್ಪಾದನೆ ಮಾಡ್ಬೋದು. ಅವಾಗ ಸಕ್ಕರೆ ಉತ್ಪಾದನೆ ಶೂನ್ಯ ಆಗ್ತದೆ. ಏನು, ನಿನ್ನ ಬಳಿ ಇರುವಂತ ಸಂಪನ್ಮೂಲಗಳನ್ನ ಸಂಪೂರ್ಣವಾಗಿ ನೀನು ಬಟ್ಟೆಯನ್ನ ಉತ್ಪಾದನೆ ಮಾಡಲು ಬಳಕೆ ಮಾಡ್ಕೊಂಡ್ರ ನೀನು ಎಷ್ಟು ಲಕ್ಷ ಮೀಟರ್ ಬಟ್ಟೆಯನ್ನ ಉತ್ಪಾದನೆ ಮಾಡ್ಬೋದು? ಐದು ಲಕ್ಷ ಮೀಟರ್ ಬಟ್ಟೆಯನ್ನ ಉತ್ಪಾದನೆ ಮಾಡ್ಬೋದು. ಅವಾಗ ಸಕ್ಕರೆ ಉತ್ಪಾದನೆ ಶೂನ್ಯ ಆಗ್ತದೆ. ಓಕೆನಾ? ಈ ಒಟ್ಟಾರೆಯಾಗಿ ಈ ಟೇಬಲ್ ನಲ್ಲಿ ನಮಗೆ ವ್ಯಕ್ತವಾಗೋದು ಏನಂತಂದ್ರ, ಒಂದು ವಸ್ತುವಿನ ಉತ್ಪಾದನೆಯನ್ನ ಹೆಚ್ಚಿಸುತ್ತಾ ಹೋದಂತೆ, ನೋಡ್ರಿ, ಒಂದು ವಸ್ತುವಿನ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಿಸುತ್ತಾ ಹೋದಂತೆ ಮತ್ತೊಂದು ವಸ್ತುವಿನ ಉತ್ಪಾದನೆ ಪ್ರಮಾಣವನ್ನ ತ್ಯಾಗವನ್ನ ಮಾಡಲಾಗಿದೆ. ಇದನ್ನ ತಿಳಿಸಿಕೊಡುವಂತ ಒಂದು ರೇಖೆ ನಾವೇನ್ ಕರಿತೀವಿ? ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಕರಿತೀವಿ. ಒಂದು ವೇಳೆ ನೀ ಕೇವಲ ಒಂದೇ ವಸ್ತುವನ್ನ ಉತ್ಪಾದನೆ ಮಾಡ್ತೀವಂತಂದ್ರ, ನಿನ್ನ ಬಳಿ ಇರುವಂತ ಸಂಪನ್ಮೂಲವನ್ನ ಬಳಸಿಕೊಂಡು ನೀ ಸಕ್ಕರೆ ಅಷ್ಟೇ ಉತ್ಪಾದನೆ ಮಾಡ್ತೀವಂತಂದ್ರ ಹದಿನೈದು ಲಕ್ಷ ಟನ್ದಷ್ಟು ಸಕ್ಕರೆ ಉತ್ಪಾದನೆ ಮಾಡಬಹುದು.
ಅಥವಾ ನಿನ್ನ ಬಳಿ ಇರುವಂತ ಎಲ್ಲಾ ಸಂಪನ್ಮೂಲಗಳನ್ನ ಬಳಸಿಕೊಂಡು ಕೇವಲ ನೀ ಬಟ್ಟೆ ಉತ್ಪಾದನೆ ಮಾಡ್ತೀವಿ ಅಂತಂದ್ರ ಐದು ಲಕ್ಷ ಮೀಟರ್ ಬಟ್ಟೆಯನ್ನ ಉತ್ಪಾದನೆ ಮಾಡಬಹುದು. ಈ ಬಟ್ಟೆ ಉತ್ಪಾದನೆಯನ್ನ ಹೆಚ್ಚಿಸುತ್ತಾ ಹೋದಂತೆ ನೀನು ಸಕ್ಕರೆ ಉತ್ಪಾದನೆಯನ್ನ ಪ್ರಮಾಣವನ್ನ ಕಡಿಮೆಗೊಳಿಸುತ್ತಾ ಬರ್ಬೇಕಾಗ್ತದ. ಇದಕ್ಕೆ ನಾವೇನ್ ಕರಿತೀವಿ? ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಕರಿತೀವಿ. ಯಾಕೆ ನೀ ತ್ಯಾಗ ಮಾಡ್ಬೇಕಂತಂದ್ರ ನಿನ್ನ ಬಳಿ ಇರುವಂತ ಸಂಪನ್ಮೂಲಗಳು ಹೆಂಗದಾವು? ಮಿತವಾಗಿದಾವ. ಈ ಸಂಪನ್ಮೂಲಗಳು ಮಿತವಾಗಿದ್ದಾಗ ನೀನು ಒಂದು ವಸ್ತುವಿನ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಿಸುತ್ತಾ ಹೋದಂತೆ ಮತ್ತೊಂದು ವಸ್ತುವಿನ ಉತ್ಪಾದನೆ ಪ್ರಮಾಣವನ್ನ ಕಡಿಮೆಗೊಳಿಸುತ್ತಾ ಬರ್ಬೇಕಾಗ್ತದ ಎಂಬುದನ್ನ ಈ ಪಟ್ಟಿಯ ಸಹಾಯದಿಂದ ನಾವೇನ್ ಮಾಡ್ಬೋದು? ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕೋಬಹುದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಉತ್ಪಾದನಾ ಸಾಧ್ಯತಾ ಪಟ್ಟಿಯ ಒಂದು ಮಾಹಿತಿ ಆಗಿದೆ. ಇಷ್ಟು ನಿಮಗ ಅಂಡರ್ಸ್ಟ್ಯಾಂಡ್ ಅಂತ ತಿಳ್ಕೊತ ನಾನು. ನೀವೇನಾದ್ರು ತಿಳಿಲಿಕ್ಕಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಮತ್ತೆ ಕಮೆಂಟ್ ಮಾಡ್ರಿ, ವಾಪಸ್ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಬನ್ನಿ, ಇಷ್ಟು ಮಟ್ಟ ಏನೇ ಇದ್ವಲ್ಲ ಇಲ್ಲಿ ಇವಾಗನೇ ಐತ್ ನೋಡ್ರಿ. ಮೇಲಿನ ಪಟ್ಟಿಯಲ್ಲಿ ಸಂಯೋಜನೆಯಲ್ಲಿ ಒಂದು ದೇಶವು ಎಲ್ಲಾ ಸಂಪನ್ಮೂಲಗಳ ಸಕ್ಕರೆ ಉತ್ಪಾದನೆಗೆ ಬಳಸಿ ಹದಿನೈದು ಲಕ್ಷ ಟನ್ಗಳಷ್ಟು ಉತ್ಪಾದಿಸುತ್ತದೆ. ಆದ್ದರಿಂದ ಸ್ವಲ್ಪವೂ ಸ್ವಲ್ಪವೂ ಬಟ್ಟೆಯನ್ನ ಉತ್ಪಾದಿಸಲು ಎ ಸಂಯೋಜನೆಯಲ್ಲಿ ಸಾಧ್ಯವಾಗುವುದಿಲ್ಲ. ಇನ್ನು ಬಿ ಸಂಯೋಜನೆಯಲ್ಲಿ ಒಂದು ಲಕ್ಷ ಒಂದು ಲಕ್ಷ ಮೀಟರ್ ಬಟ್ಟೆ ಮತ್ತು ಹದಿನಾಲ್ಕು ಲಕ್ಷ ಟನ್ ಸಕ್ಕರೆ. ಡಿ ಸಂಯೋಜನೆಯಲ್ಲಿ ಮೂರು ಲಕ್ಷ ಮೀಟರ್ ಬಟ್ಟೆ, ಒಂಬತ್ತು ಲಕ್ಷ ಟನ್ ಸಕ್ಕರೆ. ಕೊನೆಗೆ ಎಫ್ ಸಂಯೋಜನೆಯಲ್ಲಿ ಎಲ್ಲಾ ಸಂಪನ್ಮೂಲಗಳನ್ನ ಬಟ್ಟೆಗೆ ಬಳಸಿದ್ರೆ ಎಷ್ಟು ಉತ್ಪಾದನೆ ಮಾಡ್ಬೋದು? ಐದು ಲಕ್ಷ ಮೀಟರ್ದಷ್ಟು ಬಟ್ಟೆಯನ್ನ ಉತ್ಪಾದನೆ ಮಾಡ್ಬೋದು ಎಂಬುದು ಇಲ್ಲಿ ವಿವರಣೆ ಐತಿ. ನೀವು ಎಕ್ಸಾಮ್ ಒಳಗೆ ಮಾಡ್ಬೇಕು, ಈ ವಿವರಣೆಯನ್ನ ಮೆನ್ಷನ್ ಮಾಡ್ಬೇಕು. ಇಷ್ಟೋ ಮಟ್ಟ ಹೇಳಿದ್ದನ್ನ ಏನ್ ಹೇಳಿದ್ವಲ್ಲ ಅದೊಂದು ರೇಖಾಚಿತ್ರದ ಮೂಲಕ ಏನು ನಾವು ತಿಳಿಸುವಂತ ಕೆಲಸವನ್ನ ಮಾಡಲಾಗ್ತದ. ಇಲ್ಲಿ ನೋಡ್ರಿ, ಓ ಎಕ್ಸ್ ಅಕ್ಷದಲ್ಲಿ ಬಟ್ಟೆ ಉತ್ಪಾದನೆಯನ್ನ, ಇನ್ನು ಓ ವೈ ಅಕ್ಷದಲ್ಲಿ ಏನು ಸಕ್ಕರೆ ಉತ್ಪಾದನೆಯನ್ನ ಬಿಂಬಿಸಲಾಗಿದೆ. ಈ ಎ ಮತ್ತು ಎಫ್ ರೇಖೆ ಇದೆಯಲ್ಲ, ಇದು ಉತ್ಪಾದನಾ ಸಾಧ್ಯತಾ ರೇಖೆಯಾಗಿದೆ. A B C D E F ಎಂಬುದು ಉತ್ಪಾದನಾ ಸಾಧ್ಯತೆಯ ಸಂಯೋಜನೆಗಳಾಗಿವೆ. ಇಲ್ಲಿ ನೋಡ್ರಿ, ನಿನ್ನ ಬಳಿ ಇರುವಂತ ಎಲ್ಲಾ ಸಂಪನ್ಮೂಲಗಳನ್ನ ಸಂಪನ್ಮೂಲಗಳನ್ನ ನೀ ಸಕ್ಕರೆ ಉತ್ಪಾದನೆಗೆ ಬಳಸ್ಕೊಂಡ್ರ ಹದಿನೈದರಷ್ಟು ಸಕ್ಕರೆ ಉತ್ಪಾದನೆ ಮಾಡ್ಬೋದು. ಅವಾಗ ಬಟ್ಟೆ ಉತ್ಪಾದನೆ ಶೂನ್ಯ ಆಗ್ತದ. ಓಕೆನಾ? ನೀ ಏನಾದ್ರು ಬಟ್ಟೆ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಿಗೆ ಮಾಡಿದ್ರ ಇಲ್ಲಿ ನೋಡ್ರಿ, ಸಕ್ಕರೆ ಉತ್ಪಾದನೆಯನ್ನ ಕಡಿಮೆ ಮಾಡಬೇಕಾಗುತ್ತದೆ. ನೋಡ್ರಿ, ಹದಿನೈದು ಇತ್ತು ಹದಿನಾಲ್ಕಕ್ಕೆ ಬರ್ತದೆ. ಇಲ್ಲಿ ಶೂನ್ಯ ಇತ್ತು ಒಂದಕ್ಕೆ ಹೆಚ್ಚಿಗೆ ಆಯ್ತು. ನೀ ಇನ್ನೂ ಬಟ್ಟೆ ಉತ್ಪಾದನೆ ಹೆಚ್ಚಿಗೆ ಮಾಡ್ಬೇಕಂತಂದ್ರ ಎರಡರಷ್ಟು ಹೆಚ್ಚಳ ಮಾಡಿದ್ರ ಸಕ್ಕರೆ ಉತ್ಪಾದನೆಯನ್ನ ತ್ಯಾಗ ಮಾಡ್ಬೇಕಾಗ್ತದ. ಅದು ಹನ್ನೆರಡರಿಂದ ಹದಿನಾಲ್ಕರಿಂದ ಹನ್ನೆರಡಕ್ಕೆ ಕಡಿಮೆ ಗೊತ್ತದ. ನೀ ಇನ್ನೂ ಸಕ್ಕರೆ ಉತ್ಪಾದನೆ ಬಳಕೆ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡಿದ್ರ ಮೂರು ಲಕ್ಷ ಬಟ್ಟೆಯನ್ನ ಉತ್ಪಾದನೆ ಮಾಡ್ಬೋದು. ಅವಾಗ ಸಕ್ಕರೆ ಉತ್ಪಾದನೆ ತ್ಯಾಗ ಹನ್ನೆರಡರಿಂದ ಒಂಬತ್ತಕ್ಕೆ ಕಡಿಮೆ ಆಗ್ತದೆ. ನೀ ಇನ್ನೂ ಕೂಡ ಬಟ್ಟೆ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡಿದ್ರ ನೀ ಏನ್ ಮಾಡ್ಬೋದು? ಸಕ್ಕರೆ ಉತ್ಪಾದನೆ ಒಂಬತ್ತರಿಂದ ಐದಕ್ಕೆ ಕಡಿಮೆಗೊಳಿಸಲಾಗುತ್ತದೆ. ಅಥವಾ ನಿನ್ನ ಬಳಿ ಇರುವಂತ ಎಲ್ಲಾ ಸಂಪನ್ಮೂಲವನ್ನ ನೀ ಬಟ್ಟೆ ಉತ್ಪಾದನೆಗೆ ಬಳಕೆ ಮಾಡ್ಕೊಂಡ್ರ ಐದರಷ್ಟು ಬಟ್ಟೆ ಉತ್ಪಾದನೆ ಮಾಡ್ಬೋದು, ಸಕ್ಕರೆ ಉತ್ಪಾದನೆ ಶೂನ್ಯ ಆಗ್ತದ. ಎಲ್ಲಾ ಸಂಯೋಜನೆಗಳನ್ನ ನೀನು ಕೂಡಿಸಿದಾಗ ನಿನಗೆ ಲಭ್ಯವಾಗುವಂತ ರೇಖೆ ಐತ್ ನೋಡ್ರಿ, ಅದಕ್ಕೆ ನಾವೇನ್ ಕರಿತೀವಿ? ಉತ್ಪಾದನಾ ಸಾಧ್ಯತಾ ರೇಖೆ ಅಂತೇಳಿ ಕರಿತೀವಿ. ಇಷ್ಟು ಈ ಪಟ್ಟಿಯ ಸಿಂಪಲ್ ಆದಂತ ವಿವರಣೆ. ಓಕೆನಾ? ಓ ಎಕ್ಸ್ ಅಕ್ಷದಲ್ಲಿ ಬಟ್ಟೆ ಉತ್ಪಾದನೆ, ಓ ವೈ ಅಕ್ಷದಲ್ಲಿ ಓ ವೈ ಅಕ್ಷದಲ್ಲಿ ಸಕ್ಕರೆ ಉತ್ಪಾದನೆ. ಎ ಸಂಯೋಜನೆಯಲ್ಲಿ ಹದಿನೈದರಷ್ಟು ಸಕ್ಕರೆ ಉತ್ಪಾದನೆ ಮಾಡಬಹುದು, ಬಟ್ಟೆ ಉತ್ಪಾದನೆ ಶೂನ್ಯ ಆಗ್ತದೆ. ಇನ್ನು ಬಿ ಸಂಯೋಜನೆಯಲ್ಲಿ ಹದಿನಾಲ್ಕರಷ್ಟು ಸಕ್ಕರೆ, ಒಂದರಷ್ಟು ಬಟ್ಟೆ. ಸಿ ಸಂಯೋಜನೆ ಒಳಗ ಹನ್ನೆರಡರಷ್ಟು ಸಕ್ಕರೆ, ಆ ಎರಡರಷ್ಟು ಬಟ್ಟೆ ಉತ್ಪಾದನೆ. ಇನ್ನು ಡಿ ಸಂಯೋಜನೆ ಒಳಗ ಒಂಬತ್ತರಷ್ಟು ಸಕ್ಕರೆ, ಮೂರರಷ್ಟು ಬಟ್ಟೆ ಉತ್ಪಾದನೆ. ಇ ಸಂಯೋಜನೆ ಒಳಗ ಐದರಷ್ಟು ಸಕ್ಕರೆ ಉತ್ಪಾದನೆ, ಇನ್ನು ನಾಲ್ಕರಷ್ಟು ಬಟ್ಟೆ ಉತ್ಪಾದನೆ. ಇನ್ನು ಇ ಎಫ್ ಸಂಯೋಜನೆ ಒಳಗ ಸಂಪೂರ್ಣವಾಗಿ ಐದರಷ್ಟು ಸಕ್ಕ ಬಟ್ಟೆ ಉತ್ಪಾದನೆ ಮಾಡಬಹುದು, ಶೂನ್ಯದಷ್ಟು ಸಕ್ಕರೆಯನ್ನ ಉತ್ಪಾದನೆ ಮಾಡಬಹುದು ಎಂಬುದನ್ನ ಈ ಒಂದು ರೇಖಾಚಿತ್ರದ ಮೂಲಕ ನಾವೇನ್ ಮಾಡಬಹುದು? ತಿಳಿದುಕೊಳ್ಳಬಹುದು. ಇಲ್ಲಿ ನೋಡ್ರಿ, ಈ ಒಂದು ಸಕ್ಕರೆ ಉತ್ಪಾದನೆಯನ್ನ ಕಡಿಮೆಗೊಳಿಸಿದಂತೆ, ಇಲ್ಲಿ ನೋಡ್ರಿ, ಸಕ್ಕರೆ ಉತ್ಪಾದನೆಯನ್ನ ಕಡಿಮೆಗೊಳಿಸಿದಂತೆ ಬಟ್ಟೆ ಉತ್ಪಾದನೆಯನ್ನ ಹೆಚ್ಚಿಸಲಾಗುತ್ತದೆ. ನೋಡ್ರಿ, ಇಲ್ಲಿ ಒಂದ್ ತ್ಯಾಗ ಮಾಡಿವಿ, ಇನ್ನೊಂದ್ ಏನಾಗೈತಿ? ಹೆಚ್ಚಳ ಆಗಿದೆ. ಏನ ಇದಕ್ಕೆ ಮೂಲ ಕಾರಣ ಏನು? ನಮ್ಮ ಬಳಿ ಇರುವಂತಹ ಸಂಪನ್ಮೂಲಗಳು ಮಿತವಾಗಿ ಇರ್ತಾವ ಎಂಬುದನ್ನ ಈ ರೇಖಾಚಿತ್ರದ ಮೂಲಕ ನಾವೇನ್ ಮಾಡ್ಬೋದು? ಮಾಹಿತಿಯನ್ನ ಕಲೆ ಹಾಕಬಹುದು. ಇಷ್ಟು ರೇಖಾಚಿತ್ರದ ಮಾಹಿತಿ. ಇಷ್ಟು ಮಟ್ಟ ಹೇಳಿದ ಇಲ್ಲಿ ಇಲ್ಲಿ ಎಕ್ಸ್ಪ್ಲೈನ್ ಐತ್ ನೋಡ್ರಿ. ಇದನ್ನ ಸ್ವಲ್ಪ ಏನ್ ಮಾಡ್ರಿ, ನೀವು ಓದ್ಕೊಂಡು ಎಕ್ಸಾಮ್ ಒಳಗ ಬರಿಬೇಕಾಗ್ತದ. ನೆಕ್ಸ್ಟ್ ನೋಡ್ರಿ, ಈ ಉತ್ಪಾದನಾ ಸಾಧ್ಯತಾ ರೇಖೆ ಏನ್ ಅನುಕೂಲ ಅಂತಂದ್ರ ನೋಡ್ರಿ, ಇಲ್ಲಿ ವಸ್ತುವಿನ ಬೇಡಿಕೆಯ ಬಗ್ಗೆ ನಮಗೆ ಮಾಹಿತಿ ಲಭ್ಯ ಆಗ್ತದೆ. ಏನು ವಸ್ತುವಿನ ಯಾವ ವಸ್ತುವಿಗೆ ಬೇಡಿಕೆ ಐತೆ ಅಂತೇಳಿ ಈ ಉತ್ಪಾದನಾ ಸಾಧ್ಯತಾ ಗಡಿ ರೇಖೆ ಮೂಲಕ ನಾವೇನ್ ಮಾಡ್ಬೋದು? ಮಾಹಿತಿಯನ್ನ ಕಲೆ ಹಾಕಬಹುದು. ಇನ್ನು ಗರಿಷ್ಠ ಉತ್ಪಾದನೆಯನ್ನ ಮಾಡಲು ನಮಗೆ ಸಹಾಯವನ್ನ ಮಾಡಿಕೊಡ್ತದ. ಉತ್ಪಾದನಾ ವೆಚ್ಚದ ಬಗ್ಗೆ ಮಾಹಿತಿ ಲಭ್ಯವಾಗುತ್ತದೆ. ಸದಾವಕಾಶ ವೆಚ್ಚ ಅಥವಾ ಅವಕಾಶ ವೆಚ್ಚದ ಪರಿಕಲ್ಪನೆ ಗೊತ್ತಾಗ್ತದೆ. ಆರ್ಥಿಕ ಬೆಳವಣಿಗೆ ಸಮಸ್ಯೆಗೆ ವಿವರಣೆಯನ್ನು ಕೊಡುವಂತ ಕೆಲಸವನ್ನ ಮಾಡ್ತದ. ಈ ಉತ್ಪಾದನಾ ಸಾಧ್ಯತಾ ರೇಖೆಯು ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಕ್ಕೆ ಆಧಾರವಾಗಿದೆ. ಇಷ್ಟು ಪ್ರಯೋಜನವನ್ನ ನಾವು ಎದರಿಂದ ಪಡ್ಕೋಬಹುದು? ಉತ್ಪಾದನಾ ಸಾಧ್ಯತಾ ಗಡಿ ರೇಖೆಯ ಮೂಲಕ ಪಡೆದುಕೊಳ್ಳಬಹುದು. ಇಷ್ಟು ಅನುಕೂಲಗಳು.
ಇಲ್ಲಿ ನೋಡ್ರಿ, ಒಟ್ಟಾರೆಯಾಗಿ ಉತ್ಪಾದನಾ ಸಾಧ್ಯತಾ ರೇಖೆಯು ಒಂದು ವಸ್ತುವಿನ ಉತ್ಪಾದನೆಯನ್ನ ಕಡಿಮೆ ಮಾಡಬೇಕಾಗುತ್ತದೆ ಎಂಬ ಸತ್ಯದ ಅರಿವನ್ನ ಮೂಡಿಸಿ ವಿವಿಧ ಆರ್ಥಿಕ ಮೂಲಭೂತ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರವನ್ನ ಹುಡುಕಿಕೊಡಲು ಪ್ರಯತ್ನವನ್ನ ಮಾಡ್ತದ ಎಂಬುದನ್ನ ನೀವೇನ್ ಮಾಡ್ಬೇಕು, ಉಪಸಂಹಾರದಲ್ಲಿ ಬರಿಬೇಕಾಗ್ತದ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಉತ್ಪಾದನಾ ಸಾಧ್ಯತಾ ಗಡಿ ರೇಖೆ ಅಂದ್ರೇನು, ಅದರ ಒಂದು ಕಲ್ಪನೆಗಳು, ಅದರ ಒಂದು ಪಟ್ಟಿ, ಅದರ ಒಂದು ರೇಖಾಚಿತ್ರ ಆ ಬಗ್ಗೆ ನೀವು ಏನ್ ಮಾಡ್ಬೇಕು, ಎಕ್ಸಾಮ್ ಒಳಗಡೆ ಬರೆದ್ರೆ ನಿಮ್ಗೆ ಏನ್ ಮಾಡ್ಬೋದು, ಐದಕ್ಕೆ ಐದು ಅಂಕವನ್ನ ಪಡೆದು ಕೊಡಲು ನಿಮ್ಗೆ ಏನಾಗ್ತದೆ, ಸಹಾಯ ಆಗ್ತದ. ಓಕೆನಾ? ಆ ಇಷ್ಟು ಹೇಳಿ ಇವತ್ತಿನ ತರಗತಿಯನ್ನ ಮುಗಿಸುವಂತ ಕೆಲಸವನ್ನ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡ್ರಿ. ಇನ್ನೂ ಇಷ್ಟ ಆಗಿತ್ತಂತಂದ್ರೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.